ಏನು ಸರ್ ಇದಕ್ಕೇನು ಮಾಡಿದ್ದು?
ಹಾಂ, ಕಲರ್ ಬರೋಕ್ಕೆ ನೀವು ಕೊಟ್ಟಿದ್ದಿದ್ದು ಫಸ್ಟು ಇದು ತ್ರಿಬಲ್ ಫೈವ್ ಕೊಟ್ಟಿದ್ರೆ, ನಾನು ಕೊಟ್ಟಿರೋದು ಇದು ಏನು triple eight.
ಕಲರ್ ಕಲರ್ ಬರೋಕ್ಕೆ ಏನು ಮಾಡಿದ್ದೆ ಹೇಳ್ರಿ? Trip triple five N P K. ಹ್ಞೂ Triple eight
triple eight ಒಂದು ನಾಲ್ಕು ಕೋಟ ಹೋಗಿದ್ದೀನಿ.
ಸ್ಪ್ರೇನೇ ತ್ರಿಬಲ್ ಏಯ್ಟು ಮಾಡಿದ್ದೀರ.
ಹ್ಞೂ ಹ್ಞೂ ಬೇರೆ ಇನ್ನೇನು ಫರ್ಟಿಲೈಸರ್ ನಾನು ಏನು ಕೊಟ್ಟ ಇಲ್ಲ.
ಹ್ಞೂ
కొంచెం ప్రమోట్ చేయండి సార్, పది మందికి చెప్పండి, మీకు ఇంకా మంచి చేద్దాం.
సార్ చెప్తా ఉన్నాం సార్, ఇల్లంతా ఇంకెవరు?
ಸರ್ ನಿಮ್ಮ ಹೆಸರು ರಾಮಚಂದ್ರನ್ ಅಲ್ವಾ? ರಾಮ್ ಆರವಳ್ಳಿ.
ರಾಮಚಂದ್ರ ಸರ್. ಹ್ಞೂ
ಇದು ಬಿ ಪಿ ಡಿ ಯೂಸ್ ಮಾಡಿದಿರಾ ಈ ಒಂದು ದಾಳಿಂಬೆಗೆ?
ಹಾಂ, ಬಿ ಪಿ ಡಿ ಹಾಂ ಹಾಂ ಮಾಡಿದ್ದೀನಿ ಸರ್. ಬಿ ಪಿ ಡಿ ಎಲ್ಲ
ಏನು ಏನು ಬೆನಿಫಿಟ್ ಸಿಕ್ಕಿದೆ ಸರ್? ಬಿ ಪಿ ಡಿ ಮಾಡಿದರೆ ರೈತರಿಗೆ ಏನು ಬೆನಿಫಿಟ್ ಸಿಗ್ತೈತೆ?
ಹಾಂ
ರೈತರಿಗೆ ಏನು ಏನು ಅನುಕೂಲ ಆಗ್ತೈತೆ ಬಿ ಪಿ ಡಿ ಮಾಡಿದರೆ?
ಸರ್, ಇವಾಗ ಬಿ ಪಿ ಡಿ ಮಾಡಿರೋದ್ರಿಂದನೇ ಅಲ್ಲ ನಾನು ಇವಾಗ ಇವಾಗ ಒಂದೇ ಕೊಟ್ಟೆ ಮಾಡೋದು. ಹಾಂ,
ಬ್ಲೈಟ್ ಬ್ಲೈಟ್ಗೆ ಹ್ಞೂ ಬಿ ಬಿ ಪಿ ಡಿ ಮಾಡಿದರೆ ಹ್ಞೂ
ಪ್ಲೇಟ್ಗೆ ಪ್ಲೇಟ್ಗೂ ಇದ್ರಿಗೆ ಇವಾಗ ಇವು ಮಾಡೋವಾಗ ನಾನು ಇದು ಯಾವುದು ಆಂಧ್ರಕೋಸ್ಗೆ ಮಾಡಬೇಕು.
Antracros rot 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 B P D ನಿಮಗೆ ರಿಸಲ್ಟ್ ಏನು ಸಿಕ್ಕಿದೆ ಅಂದರೆ ಬ್ಲೈಟ್ಗೆ ಫುಲ್ ಕಂಟ್ರೋಲ್ಮೆಂಟು.
ಆಂಧ್ರಕೋಸ್ಗೆ ಯಾವ್ದು ಮಾಡೋಣ ಅಂತಂದು ಹಾಂ rot ಹಾಂ ಕಂಟ್ರೋಲ್ ಕಂಟ್ರೋಲ್
ಈಗ ದ್ರಾಕ್ಷಿದಲ್ಲಿ ನೀವು ತ್ರಿಬಲ್ ಫೈವ್ ಮಾಡಿದ್ದೀರಾ, F C triple five.
three triple five triple eight.
ಹ್ಞೂ ಈಗ ಫಾರ್ಮರ್ ಚಾಯ್ಸ್ ಪ್ರಾಡಕ್ಟು ಒಂದು ನಂಬಿಕೆ ಬಂದಿದೆ ಸರ್.
ಹಾಂ ಹಾಂ, ನಂಬಿಕೆ ಬಂದಿದೆ ಸರ್.
ಬೇರೆ ಬೇರೆ ರೈತರು ಬಳಸ್ಬೋದಾ ಸರ್?
ನಾನು ಅದನ್ನು ಯೂಸ್ ಮಾಡ್ತಾ ಇದ್ದೀನಿ. ಹಾಂ ಹಾಂ, ಬಳಸ್ಬೋದು.
ಗ್ಯಾರಂಟಿಯಾಗಿ ಬಳಸ್ಬೋದು.
ಹಾಂ ಹಾಂ, ಬಳಸ್ಬೋದು.
Okay, thank you sir.
ಹ್ಞೂ.